Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶುಕ್ರವಾರ ಅಲ್ವಾ? ಪ್ರತಿಯೊಬ್ಬರು ಮನೇಲೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಇವತ್ತಿನ ದಿನ ಮಾಡೇ ಮಾಡಿರ್ತೀರ. ಅದರಲ್ಲೂ ಇವತ್ತು ಶುಕ್ರವಾರ ದಿನ ತ್ರಯೋದಶಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಶುಕ್ರವಾರ ದಿನ ತ್ರಯೋದಶಿ ಬಂದಿರೋದ್ರಿಂದ ನೀವು ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡೋದು ಇನ್ನೂ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ. ಅದರಲ್ಲೂ ಮನೆಯಲ್ಲಿ ಇವತ್ತು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಾವು ದೂರ ಆಗ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ತ್ರಯೋದಶಿ ಇದೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 6:30ರಿಂದ 7:30 ಒಳಗಡೆ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಹಣಕಾಸಿಗೆ ಸಂಬಂಧಿಸಿದಂತಹ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ಕೊಟ್ಟಂಥ ಹಣ ನಿಮಗೆ ಬರ್ತಾ ಇಲ್ಲ, ದುಡ್ದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಯಾವುದೇ ಕೆಲಸಕ್ಕೆ ನಾವು ಕೈ ಹಾಕಿದ್ರೂ ನಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗ್ತಾ ಇಲ್ಲ ಅಂತ ಅನ್ನೋದಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಈ ತಂತ್ರ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲನೆ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮನುಷ್ಯನ ಜೀವನದಲ್ಲಿ ಕಾಡುವಂತಹ ಹಲವಾರು ಸಮಸ್ಯೆಗಳಲ್ಲಿ ಅದರಲ್ಲೂ ಮೇನಾಗಿ ಕಾಡುವಂತಹ ಈ ಒಂದು ಹಣಕಾಸಿನ ಸಮಸ್ಯೆ ತುಂಬಾ ಪವರ್ಫುಲ್ಲಾಗಿ, ಅಂದರೆ ಈ ಹಣಕಾಸಿನ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಇದರಲ್ಲಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಮಗೆ ಎಲ್ಲದರಲ್ಲೂ ಲಾಸು ಅಂತಲೇ ಕಾಣ್ತಾ ಇದ್ದೀವಿ ಅಂತ ಅನ್ನೋದಾದರೆ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಅದ್ಭುತವಾದಂಥ ಫಲವನ್ನು ಕೊಡುವಂತಹ ರೆಮಿಡಿ. ನೀವು ಇದನ್ನ ಒಂದು ಸಲ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಇದರಲ್ಲಿ ಎಷ್ಟು ಒಳ್ಳೆಯ ಬದಲಾವಣೆ ನೀವು ನೋಡ್ತೀರಾ ಅಂತ ಅನ್ನೋದನ್ನ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದು ಒಂದು ಸೂಪರಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಚಿಕ್ಕದಾದಂಥ ಒಂದು ರೆಮಿಡಿನ ಇವತ್ತು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 6:30ರಿಂದ 7:30 ಒಳಗಡೆ ನಾವು ಯಾವ ಒಂದು ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಬೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಬಿಳಿ ಸಾಸಿವೆಯಿಂದ ಇವತ್ತು ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಒಂದು 6:30ರಿಂದ ಒಂದು 7:30 ಒಳಗಡೆ ಮಾಡಿಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಫ್ರೆಂಡ್ಸ್. ಇದು ಪಾರ್ವತಿ ದೇವಿಯ ಬಾಯಿಂದ ಬಂದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಮನುಷ್ಯನ ಜೀವನ ಒಂದೇ ವ್ಯವಸ್ಥೆ, ಒಂದೇ ಜೀವನ, ಒಂದೇ ಮಾರ್ಗದಲ್ಲಿ ಸಾಗಲ್ಲ ಅಲ್ವಾ? ಅದೇ ರೀತಿ ಸಮುದ್ರದಲ್ಲಿ ಅಲೆಗಳು ಒಂದೇ ರೀತಿ ಬಂದರೆ ಅದಕ್ಕೆ ಬೆಲೆ ಏನಿರುತ್ತೆ ಹೇಳಿ? ಅದೇ ರೀತಿಯಲ್ಲಿ ಮನುಷ್ಯನ ಜೀವನದಲ್ಲಿ ಕಷ್ಟಗಳು, ದಾರಿದ್ರ್ಯತೆಗಳು ಬಂದ್ರೇ ಅದು ಒಂದು ಜೀವನ ಅಂತ ಅನ್ಸ್ಕೊಳ್ಳೋದು. ಅದೇ ರೀತಿಯಲ್ಲಿ ಫ್ರೆಂಡ್ಸ್, ಮನುಷ್ಯನಿಗೆ ಹಲವಾರು ಸಮಸ್ಯೆಗಳು ಬರುತ್ತೆ. ಆದರೆ ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ಅಂದರೆ ಸಾರಿ ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಮ್ಮ ಹೆಣ್ಣುಮಕ್ಕಳು ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನ ಒಂದು ಅಂದರೆ ನಮ್ಮ ಒಂದು ಮನೆ ನಂದಗೋಕುಲವಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಸಕಲ ದಾರಿದ್ರ್ಯತೆಗಳು, ಕಷ್ಟಗಳೆಲ್ಲವನ್ನು ಸಹ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಫ್ರೆಂಡ್ಸ್, ಈಗ ನಾನು ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಮನುಷ್ಯನಿಗೆ ಮೇನಾಗಿ ಕಾಡುವಂಥ ಸಮಸ್ಯೆ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಯಾವ್ದು ಹೇಳಿ? ಹಣಕಾಸಿನ ಸಮಸ್ಯೆ, ಅಂದರೆ ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಒಂದು ಇಲ್ಲ ಅಂತಂದರೆ ಮನುಷ್ಯ ಆದಷ್ಟು ಒಂದು 100%ಅಲ್ಲಿ ಒಂದು 75% ತುಂಬ ಒಂದು ಒಳ್ಳೆ ಜೀವನನೇ ಸಾಗಿಸ್ತಾನೆ ಅಂತಲೇ ಹೇಳ್ಬೋದು. ಆದರೆ ಮನುಷ್ಯನ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಏನಕ್ಕೆ ಬರುತ್ತೆ ಹೇಳಿ? ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟ್ ಕಡಿಮೆ ಇದ್ದಾಗ ಮಾತ್ರ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಕಾಡೋದು ಅಲ್ವಾ? ಹೌದು ಫ್ರೆಂಡ್ಸ್, ನಮಗೆ ಪ್ರತಿಯೊಂದಕ್ಕೂ ಸಹ ನಮಗೆ ನಾವು ಜೀವನ ಮಾಡೋಕ್ಕೆ ಜೀವನ ಮಾಡಬೇಕು, ನಮಗೆ ಊಟಕ್ಕಾಗಿರಾಗಿರ್ಬೋದು, ಬಟ್ಟೆಗಾದರೂ ಆಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ನಾವು ಇರೋಕ್ಕೆ ಒಂದು ಬಾಡಿಗೆ ಅಂದರೆ ಮನೆ ಮಾಡಿಕೊಂಡು ಒಂದು ಜೀವನ ಮಾಡ್ತೀವಿ ಅನ್ನೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ನಮಗೆ ದುಡ್ಡು ಬೇಕೇ ಬೇಕು ಅಲ್ವಾ? ದುಡ್ಡಿಲ್ಲ ಅಂತ ಅಂದರೆ ನಮ್ಮ ಜೀವನನೇ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್? ಹೌದು, ದುಡ್ಡಿದ್ರೇ ನಾವು ಜೀವನ ಮಾಡೋಕ್ಕಾಗೋದು. ದುಡ್ಡಿಲ್ಲ ಅಂತ ಅಂದರೆ ಮನುಷ್ಯ ಕಷ್ಟ ಮೇಲೆ ಕಷ್ಟ ಅನುಭವಿಸ್ಕೊಂಡು ಕುಗ್ಗಿ ಕೊರ್ಗೋಗ್ಬಿಡ್ತಾನೆ. ಅದೇ ದುಡ್ಡಿದ್ರೆ ಅವ್ರ ಲೈಫೇ ಬಿಂದಾಸ್ ಅಂತಾನೆ. ಹೌದು ಫ್ರೆಂಡ್ಸ್, ಹಾಗಾಗಿ ದುಡ್ಡಿಗೆ ನಾವು ತುಂಬಾ ಪ್ರಾಮುಖ್ಯತೆಗಳನ್ನ ಕೊಡ್ತೀವಿ ಅಲ್ವಾ? ದುಡ್ಡಿಲ್ಲ ಅಂತ ಅಂದರೆ ನಮ್ಮ ಜೀವನ ಸರಾಗ ರೀತಿಯಲ್ಲಿ ಮುಂದೆನೇ ಸಾಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ದುಡ್ಡನ್ನ ನಾವು ಯಾವ ರೀತಿ ಆ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡೋದು, ಮಾತೆ ಮಹಾಲಕ್ಷ್ಮಿನ ವಿಷ್ಣುವಿನ ರೂಪದಲ್ಲಿ ನಮ್ಮ ಮನೆಗೆ ಶಾಶ್ವತವಾಗಿ ಬಂದು ಯಾವ ರೀತಿ ಅವ್ರನ್ನ ನೆಲೆಸಿ, ಅಂದರೆ ಅವ್ರು ನಮಗೆ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸಬೇಕು ಅಲ್ವಾ? ಆ ರೀತಿ ಯಾವ ರೀತಿ ಮಾಡೋದು ಅಂತಂದರೆ, ಮತ್ತು ಮನುಷ್ಯನ ಜೀವನದಲ್ಲಿ ಕಾಡುವಂತಹ ಕೆಲವೊಂದು ಹಲವಾರು ರೀತಿಯ ಸಮಸ್ಯೆಗಳಿರುತ್ತೆ ಅಲ್ವಾ? ಕೆಲವೊಂದು ಆರ್ಥಿಕ ಸಮಸ್ಯೆ ಅಂದರೆ ಕೆಲವ್ರಿಗೆ ಆರ್ಥಿಕ ಸಮಸ್ಯೆ ಇದ್ದರೆ, ಇನ್ನು ಕೆಲವರಿಗೆ ಅಂದರೆ ಕೌಟುಂಬಿಕ ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಬರುವಂತಹ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಅಕ್ಕಪಕ್ಕದವ್ರ ಜೊತೆ ನಡೆಯುವಂತಹ ಕದನಗಳಾಗಿರ್ಬೋದು, ಇಲ್ಲ ಕಣ್ಣಿನ ದೃಷ್ಟಿ, ಮಾಟ ಮಂತ್ರದ ಸಮಸ್ಯೆ, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಯಾವುದೇ ಕೆಲಸ ಕೈ ಹಾಕಿ ನಮ್ಗೆ ಯಶಸ್ಸು ಏಳಿಗೆನೇ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಾವು ದುಡ್ದಂತಹ ಹಣ ಕಷ್ಟಪಟ್ಟು ನಾವು ಬೆಳಗಿಂದ ಸಾಯಂಕಾಲ ಊರಿಂದ ಊರಿಗೆಲ್ಲ ಹೋಗಿ ದುಡ್ಕೊಂಡು ಬರ್ತೀವಿ, ಆದರೂ ಸಹ ನಮಗೆ ತಿಂಗಳಾಯಿತು ಅಂತಂದರೆ ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿಯಲ್ಲ. ತಂದಂತಹ ಅಮೌಂಟು ಎಲ್ಲದಕ್ಕೂ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ಸಾಲ ತೀರ್ಸೋಕ್ಕಾಗಿರ್ಬೋದು, ಈ ರೀತಿ ಹಲವಾರು ರೀತಿಯಲ್ಲಿ ದುಡ್ಡೆಲ್ಲ ಕೈಯಿಂದ ಖಾಲಿಯಾಗ್ಬಿಡುತ್ತೆ. ಇವತ್ತು ಸ್ಯಾಲ್ರಿ ತಗೊಂಡು ಬಂದಿರ್ತೀವಿ, ನಾಳೆ ಆಗೋಷ್ಟರಲ್ಲೇ ಕೈಯಲ್ಲಿ ದುಡ್ಡಿರಲ್ಲ. ಅಂದರೆ ಎಲ್ಲದಕ್ಕೂ ಕಟ್ಟಿ ನಾವು ಖಾಲಿ ಮಾಡಿದಾಗ ಕೈಯಲ್ಲಿ ದುಡ್ಡು ಎಲ್ಲಿ ಉಳಿಯುತ್ತೆ ಹೇಳಿ?
ಅಲ್ವಾ? ಮೇನ್ ಪಾಯಿಂಟ್ ನಮಗೆ ಇಲ್ಲಿ ದುಡ್ಡು ಉಳಿಬೇಕು ಅಲ್ವಾ? ನಾವು ಮಾಡ್ಕೊಳ್ಳುವಂಥ ಯಾವುದೇ ಒಂದು ತಂತ್ರ ಪರಿಹಾರ ಆದ್ರೂ ಮುಖ್ಯವಾಗಿ ನಮಗೆ ದುಡ್ದಂಥ ದುಡ್ಡೆಲ್ಲವೂ ಸಹ ನಮಗೆ ಕೈಯಲ್ಲಿ ಉಳಿಬೇಕು ಅಂತ ಅಂದರೆ ಈ ಒಂದು ತಂತ್ರದ ಪರಿಹಾರ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅದೇ ರೀತಿಯಲ್ಲಿ ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗ್ತಾ ಇರಲ್ಲ. ಈಗ ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಅಂದರೆ ಕೆಲವರಿಗೆ ಶುಕ್ರ ಕೆಟ್ಟವನಾಗಿದ್ದರೆ, ಗುರು ಗ್ರಹ ಕೆಟ್ಟವನಾಗಿದ್ದರೆ ಅವ್ರು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋದ್ರೂ ಸಹ ಅವ್ರಿಗೆ ಯಶಸ್ಸು ಏಳಿಗೆ ಅನ್ನೋದೇ ಇಲ್ಲ, ಅಂದರೆ ಇರಲ್ಲ. ನಾವೀಗ ಯಾವ್ದಾನ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀವಿ, ನಮ್ಗೆ ಇಂಟ್ರೆಸ್ಟ್ ಇದೆ, ನಾವು ಮಾಡಬೇಕು ಅಂತಲೇ ಹೋಗ್ತೀವಿ. ಆದರೆ ಅದರಿಂದ ನಮಗೆ ಲಾಭಾಂಶ ಬರದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತಂದರೆ ಅದು ನಮಗೆ ಒಳ್ಳೇದಾಗದೇ ಇರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳನ್ನ ನಾವು ಅನುಭವಿಸ್ತಾನೆ ಇರ್ತೀವಿ ಅಲ್ವಾ? ಪ್ರತಿನಿತ್ಯದ ಜೀವನದಲ್ಲಿ ಇಂತಹ ಸಮಸ್ಯೆಗಳನ್ನ ಅನುಭವಿಸುವಂತಹ ಜನರು ಹಲವಾರು ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನಾವು ಅಂದರೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಿಮಗೆ ಯಾವ್ದಾದ್ರು ಒಂದು ಅಮೌಂಟ್ ಆಗಬೇಕಾದ್ರೆ, ಅಂದರೆ ಬ್ಯಾಂಕ್ ಅಮೌಂಟೇ ಆಗಬೇಕಾಗಿರುತ್ತೆ ಅಂತ ಅಂದ್ಕೊಳ್ಳಿ. ಈಗ ಅದು ಬ್ಯಾಂಕ್ ಅಮೌಂಟು ನಮಗೆ ನಾಳೆ ಹಾಕ್ತಾ ಇದೆ, ಅಂದರೆ ಇವತ್ತು ಹಾಕ್ತಾ ಇದೆ ಅಂತ ನೀವು ಹೋಗ್ತೀರಾ. ಈಗ ಹೋಗ್ತೀರಾ, ಈಗ ಇನ್ನೇನು ಆಗ್ಬಿಡುತ್ತೆ, ಇನ್ನೇನು ನಮ್ಮ ಕೈಗೆ ದುಡ್ಡು ಬಂದ್ಬಿಡುತ್ತೆ, ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದೋಗುತ್ತೆ ಅಂತ ಅಂದ್ಬಿಟ್ಟು ನೀವು ಹೋಗ್ತೀರಾ, ಖುಷಿ ಖುಷಿಯಾಗಿ ಹೋಗ್ತೀರಾ. ಆದರೆ ಅದು ಮುಂದಕ್ಕೆ ಹೋಗುವಂಥದ್ದಾಗಿರ್ಬೋದು. ಅಂದರೆ ಈಗ ಹೋಗಿರ್ತೀರ, ಬೆಳಿಗ್ಗೆ ಬನ್ನಿ ಅಂತ ಹೇಳಿರ್ತಾರೆ, ಬೆಳಿಗ್ಗೆ ಹೋಗಿರ್ತೀರಾ, ಅದು ಆಗಲೇ ಸಾಯಂಕಾಲ 4 ಗಂಟೆಗೆ ಬನ್ನಿ ಅಂತ ಹೇಳುವಂತಾಗಿರೋದು. ನೀವು ಸಾಯಂಕಾಲ 4 ಗಂಟೆಗೆ ಹೋದರೆ ನಾಳೆ ಬನ್ನಿ ಅಂತ ಹೇಳುವಂಥದ್ದಾಗಿರ್ಬೋದು. ಈ ರೀತಿ ನೀವು ಹೋದಂಥ ಕೆಲಸಗಳಿಗೆಲ್ಲ ಬರೀ ಅಡೆತಡೆಗಳೇ ಹಾಕ್ತಾ ಇದ್ದು ಆ ಒಂದು ಕೆಲಸಗಳು ಮುಂದೂಡಿಕೆ ಆಗ್ತಾ ಇರುತ್ತೆ ನೋಡಿ. ಇಂಥದಕ್ಕೆಲ್ಲದಕ್ಕೂ ಸಹ ನಾನು ಹೇಳ್ಕೊಡುವಂಥ ಈ ಒಂದು ತಂತ್ರ ಪರಿಹಾರ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಳ್ಳೆಯ ಟಾಪಿಕ್ ಇವತ್ತೊಂದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ನಾವು ಮನೆಯಲ್ಲಿ ಇವತ್ತಿನ ದಿನ ಶುಕ್ರವಾರ ನಾವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ? ಅದ್ರ ಜೊತೆಗೆ ನಾವು ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರು ಮೊದಲು ಯಾವ ದೇವ್ರಿಗೆ ನಾವು ಪೂಜೆ ಮಾಡೋದು? ವಿಘ್ನ ವಿನಾಶಕ ಗಣೇಶನಿಗೆ ಅಲ್ವಾ, ಗಣಪತಿಗೆ. ನಾವು ಗಣಪತಿಗೆ ಏನಕ್ಕೆ ಪೂಜೆ ಮಾಡ್ತೀವಿ ಹೇಳಿ? ಗಣಪತಿಗೆ ನಾವು ಮೊದಲನೇ ಪೂಜೆನೇ ಏನಕ್ಕೆ ಮಾಡ್ತೀವಿ ಅಂತಂದರೆ, ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ರೂ ಆ ಒಂದು ಕೆಲಸ ಕಾರ್ಯದಲ್ಲಿ ಯಾವುದೇ ರೀತಿಯಾದಂಥ ವಿಘ್ನಗಳು ಬರಬಾರ್ದು, ಆ ಕೆಲಸ ಕಾರ್ಯಗಳು ಸರಾಗವಾಗಿ ಆಗಬೇಕು, ಆ ಒಂದು ಶುಭ ಕಾರ್ಯಗಳು ಸರಾಗವಾಗಿ ಯಾವುದೇ ವಿಘ್ನ ಇಲ್ಲದೇ ನಡೀಬೇಕು ಅನ್ನೋದಕ್ಕೋಸ್ಕರ ನಾವು ಮೊದಲನೇ ಪೂಜೆ ಗಣೇಶನಿಗೆ ಮಾಡ್ತೀವಿ. ನಂತರ ನಾವು ಮನೆ ದೇವ್ರಿಗೆ ಪೂಜೆ ಮಾಡ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಮೊದಲನೇ ಪೂಜೆನ ನಾವು ಗಣಪತಿಗೆ ಮಾಡ್ತೀವಿ ಅಂತ ಅಂದಾಗ ನಮಗೆ ಮೊದಲು ನಾವು ಗಣೇಶನ ಒಲಿಸ್ಕೋಬೇಕಾಗುತ್ತೆ. ಗಣೇಶನನ್ನ ಮೊದಲು ಒಲಿಸ್ಕೋಬೇಕು ಅಂತಂದರೆ ಗಣೇಶನಿಗೆ ಪ್ರಿಯವಾದಂತಹ ಒಂದು ವಸ್ತು ಯಾವ್ದು ಹೇಳಿ? ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ಸಂಕಷ್ಟಕರ ಚತುರ್ಥಿ ದಿನ ನೀವು ಅದನ್ನ ಸಂಕಷ್ಟ ಚತುರ್ಥಿ ಯಾರ್ಯಾರು ಮಾಡ್ತಾರೋ ಅಂಥವ್ರಿಗೆ ಇದು ಪಕ್ಕ ಗೊತ್ತಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಗಣೇಶನಿಗೆ ತುಂಬಾ ಪ್ರೀತಿಕಾರಕವಾದಂತಹ ಗರಿಕೆ.
ಅಲ್ವಾ? ಈ ಗರಿಕೆ ಮತ್ತು ಇವತ್ತು ನನಗೆ ಹೇಳ್ಕೊಡುವಂತಹ ಇನ್ನೂ ಕೆಲವೊಂದು ವಸ್ತುಗಳನ್ನ ನಾವು ಬಳಸ್ಕೊಂಡು ಇವತ್ತೊಂದು ನಾನು ಹೇಳ್ಕೊಡುವಂಥ ಈ ಒಂದು ತಂತ್ರ ಪರಿಹಾರನ, ಇದೊಂದು ಪೂಜೆನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 6:30ರಿಂದ 7:30 ಒಳಗಡೆ ಬಿಳಿ ಸಾಸಿವೆ ಜೊತೆ ಕೆಲವೊಂದು ವಸ್ತುಗಳನ್ನ ನಾವು ಬಳಸ್ಕೊಂಡು ಮನೆಯಲ್ಲಿ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ನಾನೀಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅಂದರೆ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗಬೇಕು ಅಂದರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಾವು ಯಾವ ಕೆಲಸ ಮಾಡೋಕ್ಕೆ ಹೋದ್ರೂ ನಮಗೆ ಅಡೆತಡೆಗಳಾಗ್ತಾ ಇದೆ ಅಂತಂದರೆ ಈ ಒಂದು ಇವತ್ತಿನ ಮೆಥಡು ಅಂದರೆ ಇವತ್ತಿನ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ನ ನಾವು ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಮೊದಲು ನಾವು ವಿಘ್ನ ವಿನಾಶಕ ಗಣೇಶನಿಗೆ ನಾವು ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ವಿಷ್ಣುಗೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ. ನಂತರ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ನಿಮ್ಮ ಬಿಳಿ ಬಣ್ಣದ ಬಟ್ಟೆ ಇಲ್ಲ ಅಂತಂದರೆ ನೋಡಿ, ಇಲ್ಲಿ ನಾನು ನಿಮಗೆ ಹಳದಿ ಬಣ್ಣದ ಬಟ್ಟೆನ ತೋರಿಸ್ತಾ ಇದ್ದೀನಿ ಅಲ್ವಾ. ಬಿಳಿ ಬಣ್ಣದ ಬಟ್ಟೆ ಇದ್ದರೆ ನೀವು ಅದಕ್ಕೆ ಅರಿಶಿನವನ್ನು ಲೇಪನೆ ಮಾಡಿಕೊಂಡು ಅಂದರೆ ಹಳದಿ ಬಣ್ಣದ ಬಟ್ಟೆಯನ್ನಾಗಿ ಮಾಡ್ಕೊಳ್ಳಿ. ಅಕಸ್ಮಾತ್ ಹಳದಿ ಬಣ್ಣದ ಬಟ್ಟೆ ಇದೆ ಅಂತ ಹೇಳಿದ್ರೆ ನೀವು ಹಳದಿ ಬಣ್ಣದ ಬಟ್ಟೆಯನ್ನೇ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಹಾಕಬೇಕು ಅಂತಂದರೆ ನೋಡಿ, ಇದಕ್ಕೆ ನೀವು ಇಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಇದು ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಆದ್ರೂ ನಿಮಗೆ 100ಕ್ಕೆ 100ರಷ್ಟು ನಿಮಗೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಇಲ್ಲಿ ನಾನು ನಿಮಗೆ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಬಿಳಿ ಸಾಸಿವೆನ ನೀವು ನಿಮ್ಮ ನೋಡಿ ಈ ನಿಮ್ಮ ಬಲಗೈಯ 5 ಬೆರಳಿನಿಂದ ನೀವು ಈ ರೀತಿ ಎತ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎತ್ಕೊಂಡಾಗ ನಿಮಗೆ ನೋಡಿ ಈ ಒಂದು 5 ಬೆರಳಲ್ಲಿ ನಿಮಗೆ ಎಷ್ಟು ಸಿಗುತ್ತೋ ಬಿಳಿ ಸಾಸಿವೆ ಅಷ್ಟನ್ನು ಈ ಒಂದು ಬಟ್ಟೆಗೆ ಹಾಕೊಳ್ಳಿ. 5 ಬೆರಳಿನಿಂದ ಬಂದಂತಹ ಅಂದರೆ ಎಷ್ಟು ಬರುತ್ತೋ ಅಷ್ಟು ಬಿಳಿ ಸಾಸಿವೆನ ಈ ಒಂದು ಬಟ್ಟೆಗೆ ಹಾಕೊಳ್ಳಿ. ನಂತರ ಇದಕ್ಕೆ ನೀವು ನೋಡಿ, ನಾನು ಇಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನು ಸಹ ನೀವು ಸ್ವಲ್ಪ ಕಲ್ಲುಪ್ಪನ್ನ ನೋಡಿ, 5 ಬೆರಳಿನಿಂದ ಸ್ವಲ್ಪ ಎಷ್ಟು ಬರುತ್ತೆ ಕಲ್ಲುಪ್ಪು ಅಷ್ಟನ್ನು ನೋಡಿ, ನನಗೆ ಇಷ್ಟು ಬಂದಿದೆ ಅಲ್ವಾ, ನೋಡಿ ಇಷ್ಟು ಬಂದಿದೆ ಅಲ್ವಾ, ಇಷ್ಟು ಕಲ್ಲುಪ್ಪನ್ನು ಸಹ ಇದ್ರ ಜೊತೆಗೆ ಹಾಕೊಳ್ಳಿ. ಇದ್ರ ಜೊತೆಗೆ ಗಣೇಶನಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ವಸ್ತು ಯಾವ್ದು ಹೇಳಿ? ಗರಿಕೆ. ಗಣೇಶನ ಹೊಟ್ಟೆಯಲ್ಲಿರುವಂತಹ ಒಂದು ಉಷ್ಣಾಂಶವನ್ನು, ದಣಿವನ್ನು ಮತ್ತು ಜ್ವಾಲೆಯನ್ನು ತಣಿಸಿದಂತಹ ಉಷ್ಣಾಂಶವನ್ನು, ಜ್ವಾಲೆಯನ್ನು ಅಂದರೆ ತಣ್ಣಗೆ ಮಾಡಿದಂತಹ ಒಂದು ವಸ್ತು ಅಂತ ಅಂದರೆ ಗರಿಕೆ. ಹಾಗಾಗಿ ಗಣೇಶನಿಗೆ ಗರಿಕೆ ಅಂತಂದರೆ ಇಷ್ಟ. ಗಣೇಶನ ಹೊಟ್ಟೆಯಲ್ಲಿರುವಂತಹ ಅಂದರೆ ಗಣೇಶನ ಹೊಟ್ಟೆಯಲ್ಲಿರುವಂತಹ ಜ್ವಾಲೆಯನ್ನು ತಣ್ಣಗೆ ಮಾಡಿ ಪಾರ್ವತಿ ದೇವಿಯ ಬಾಯಿಂದ ಬಂದಂತಹ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋದ್ರೂ ಇದೊಂದು ಚಿಕ್ಕದಾದಂಥ ಕೆಲಸ ಮಾಡಿ ನೀವು ಹೊರಡೋದ್ರಿಂದ ಅದರಲ್ಲಿ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಏಳಿಗೆ ಮತ್ತು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಗಣೇಶನ ದೇಹದಲ್ಲಿರುವಂತಹ ಉಷ್ಣಾಂಶವನ್ನು, ದಣಿವನ್ನು ಮತ್ತು ಜ್ವಾಲೆಯನ್ನು ತಣ್ಣಗೆ ಮಾಡಿದಂತಹ ಒಂದು ವಸ್ತು ಗರಿಕೆ. ಹಾಗಾಗಿ ಗಣೇಶನಿಗೆ ಗರಿಕೆ ಅಂತಂದರೆ ತುಂಬಾ ಪ್ರೀತಿಕಾರಕ. ಹಾಗಾಗಿ ನೀವು ಒಂದು 9 ಗರಿಕೆ ಇಲ್ಲ 5 ಗರಿಕೆನ ತೆಗೆದುಕೊಳ್ಳಿ. 5 ಇಲ್ಲ 9 ಗರಿಕೆನ ತೆಗೆದುಕೊಂಡು ಈ ಒಂದು ಬಟ್ಟೆ ಒಳಗಡೆ ಹಾಕ್ಕೊಳ್ಳಿ. ಇದಕ್ಕೆ ಗರಿಕೆ, ಬಿಳಿ ಸಾಸಿವೆ, ಕಲ್ಲುಪ್ಪು ಮೂರನ್ನು ಸೇರಿಸಿ. ಅದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ವಸ್ತುವನ್ನು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತಂದರೆ ಫ್ರೆಂಡ್ಸ್, ಅದು ಯಾವ ವಸ್ತು ಅಂತ ನೀವು ಕೇಳೋದಾದರೆ ಧನವನ್ನು ಆಕರ್ಷಣೆ ಮಾಡುವಂತಹ ಒಂದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ವಸ್ತು. ಅದು ಯಾವ್ದು ಹೇಳಿ? ಎಕ್ಕದ ಗಿಡದ ಹೂವು. ಎಕ್ಕದ ಗಿಡದ ಹೂವನ್ನ ಒಂದು 5 ಹೂವನ್ನ ನೀವು ತೆಗೆದುಕೊಳ್ಳಿ. ಎಕ್ಕದ ಗಿಡದ ಹೂವು 5 ಹೂವನ್ನ ನೀವು ತೆಗೆದುಕೋಬೇಕಾಗುತ್ತೆ. ಗಣೇಶನಿಗೂ ಸಹ ಇದು ಪ್ರೀತಿಕಾರಕವಾದಂಥ ಒಂದು ಹೂವು. ಜೊತೆಗೆ ಈಶ್ವರನಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಹೂವು ಇದು ಎಕ್ಕದ ಗಿಡದ ಹೂವು ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು 5 ಎಕ್ಕದ ಗಿಡದ ಹೂವನ್ನ ನೀವು ಈ ಒಂದು ಬಟ್ಟೆಗೆ ಹಾಕೊಳ್ಳಿ. ಹಾಕೊಂಡು ಇದೆಲ್ಲವನ್ನು ಸಹ ಇದರಲ್ಲಿ ಹಾಕಿದಂತಹ ಎಲ್ಲ ವಸ್ತುಗಳನ್ನು ಸಹ ನೀವು ಗಣೇಶ ಮತ್ತು ವಿಷ್ಣು ಮತ್ತು ಲಕ್ಷ್ಮೀ ದೇವರ ಮುಂದೆ ಇವತ್ತಿನ ದಿನ ಇಡಿ. ಇಟ್ಟು ನೀವು ಫ್ರೆಂಡ್ಸ್ ಇದನ್ನು ನೀವು ಯಾವ್ಯಾವತ್ತು ಶುಭ ದಿನಗಳಿರುತ್ತೆ, ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಶುಭ ದಿನಗಳಲ್ಲೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಬೋದು. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ನೀವು ಆಶ್ಚರ್ಯ ಪಡುವಂಥ ರೀತಿಯಲ್ಲೇ ಒಂದು ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ವಸ್ತುಗಳನ್ನು ಈ ಒಂದು ಬಟ್ಟೆಯಲ್ಲಿ ಹಾಕಿ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನೀವು ಫೋಟೋ ಅಂದರೆ ಗಣೇಶ ಮತ್ತು ಲಕ್ಷ್ಮೀ ವಿಷ್ಣು ಫೋಟೋದ ಮುಂದೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನು ಕೆಂಪು ಬಣ್ಣದ ಹೂವನ್ನು ಸಹ ಹಾಕಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಅದನ್ನು ನೀವು ಏನು ಮಾಡಬೇಕು ಅಂತಂದರೆ ಗಣೇಶನ ಪಾದದ ಹತ್ರ ಅದನ್ನ ಇಡಬೇಕಾಗುತ್ತೆ. ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಒಂದು ಗಂಟನ್ನ ಕಟ್ಟಿ, ಗಂಟನ್ನ 3 ಗಂಟನ್ನಾಗಿ ಕಟ್ಟಬೇಕಾಗುತ್ತೆ. ನೀವು ಒಂದು ಗಂಟು ಕಟ್ಟಕ್ಕೆ ಹೋಗ್ಬಿಡಿ, 3 ಗಂಟನ್ನ ಕಟ್ಟಿ, 3 ಗಂಟನ್ನ ಕಟ್ಟಿ ನೀವು ನಂತರ ಈ ಒಂದು ಗಂಟನ್ನು ನೀವು ಗಣೇಶನ ಪಾದದ ಹತ್ರ ಇಟ್ಟು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವು ಹೋಗ್ತಾ ಇರುವಂತಹ ಕೆಲಸ ಕಾರ್ಯದಲ್ಲಿ ನಿಮಗೆ ವಿಘ್ನ ಆಗಬಾರ್ದು, ನೀವು ಓದಂಥ ಕೆಲಸ ಅದು ಯಶಸ್ವಿ ಆಗಬೇಕು, ನೀವು ಓದಂಥ ಹಣಕಾಸಿನ ಅಂದರೆ ಹಣಕಾಸಿನ ಯಾವುದಾದ್ರು ಒಂದು ಅಂದರೆ ಹಣಕಾಸು ಯಾವ್ದಾದ್ರು ಬರಬೇಕಾದಂಥದ್ದು ನಿಮಗೆ ಬರ್ತಾ ಇಲ್ಲ ಅಂತಂದರೆ ಆ ಹಣಕಾಸು ಈಸ್ಕೊಂಡು ಬರೋಕ್ಕೆ ಏನಾರು ನೀವು ಹೋಗ್ತಾ ಇದ್ದರೆ, ಇಲ್ಲ ಕೇಳೋಕ್ಕೆ ಹೋಗ್ತಾ ಇದ್ದರೆ, ಇಲ್ಲ ಯಾವುದಾದ್ರು ಅಮೌಂಟ್ ಈಸ್ಕೊಬರೋಕೆ ಹೋಗ್ತಾ ಇದ್ದರೆ ಅದರಲ್ಲೆಲ್ಲ ನನಗೆ ಒಳ್ಳೇದಾಗಬೇಕು ಅಂತ ನೀವು ಇದನ್ನ ಕೈಯಲ್ಲಿ ಅಂದರೆ ಇದನ್ನ ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಇದನ್ನು ನೀವು ಗಣೇಶನ ಪಾದದ ಹತ್ರ ಇಟ್ಟು ನೀವು ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಅದನ್ನು ಅಲ್ಲೇ ಬಿಟ್ಟು ನಂತರ 10 ನಿಮಿಷ ಕಾಲು ಗಂಟೆ ಆದ ನಂತರ ಮತ್ತೆ ಎತ್ಕೊಂಡು ನೀವು ಇದಕ್ಕೆ ನಮಸ್ಕಾರ ಮಾಡಿಕೊಂಡು ಇದನ್ನು ನಿಮ್ಮ ಒಂದು ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಜೆಂಟ್ಸ್ ಆದರೆ ಪರ್ಸ್ನಲ್ ಆಗಿರ್ಬೋದು ಇಟ್ಕೊಂಡು ನೀವು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೊರಡಿ. ಯಾವ ರೀತಿ ಇದು ಅದ್ಭುತವಾದಂಥ ಒಂದು ಫಲ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ತುಂಬಾ ಒಂದು ಅದ್ಭುತವಾದಂಥ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅನಿರೀಕ್ಷಿತವಾಗಿ ಧನಾಗಮನವಾಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು, ಏಳಿಗೆ ಅನ್ನೋದೇ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ, ನಾನು ಸಹ ಇದನ್ನ ಮಾಡಿಕೊಂಡು ಹೋಗಿದ್ದೆ. ನನಗೆ ಯಾರೋ ಅಮೌಂಟ್ ಕೊಡಬೇಕಾದವರು ಕೊಡ್ದೇನೆ ಕೊಡ್ದೇನೆ ಸುಮ್ಮನೆ ಸತಾಯಿಸ್ತಾಯಿದ್ರು. ಅವ್ರಿಗೆ ನಾನು ಇದನ್ನು ಮಾಡಿಕೊಂಡು ಹೋಗಿದ್ದಕ್ಕೆ ನನಗೆ ನನ್ನ ಕೈಗೆ ನನ್ನ ಒಂದು ಅಮೌಂಟು ಬಂತು. ಹಾಗಾಗಿ ನಿಮಗೂ ಸಹ ಇದು ವರ್ಕ್ ಆಗುತ್ತೆ, ಯೂಸ್ ಆಗುತ್ತೆ, ನಿಮಗೂ ಸಹ ಒಳ್ಳೇದಾಗುತ್ತೆ. ಈಗ ನನಗೆ ಒಳ್ಳೇದಾಗಿದೆ, ನನಗೆ ಅಮೌಂಟ್ ಬಂದಿದೆ ಅಂತಂದಮೇಲೆ ನಿಮಗೂ ಬರಲೇಬೇಕಲ್ವ? ಈಗ ನಮಗೆ ಬಂದಿಲ್ಲ ಅಂತಂದರೆ ನಿಮಗೂ ಬರಲ್ಲ, ಈಗ ನನಗೆ ಬಂದಿದೆ ಅಂತಂದಮೇಲೆ ನಿಮಗೂ ಬರಲೇಬೇಕಲ್ವಾ? ಹಾಗಾಗಿ ಫ್ರೆಂಡ್ಸ್, ಇದೊಂದು ರೆಮಿಡಿನೇ ನೀವು ಮಾಡ್ಕೊಂಡು ಹೋಗಿ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ಅದ್ರಲ್ಲಿ ನಂಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು, ಹೋದಂಥ ಕೆಲಸ ಎಲ್ಲ ನಮ್ಗೆ ಆಗಬೇಕು ಅಂತಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಂಡೋಗಿ. ಯಾಕೆಂದರೆ ಇದು ಪಾರ್ವತಿ ದೇವಿಯ ಬಾಯಿಂದ ಬಂದಂತಹ ತಂತ್ರ ಪರಿಹಾರ. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಗಣೇಶನನ್ನು ನೆನೆದು ಇಷ್ಟು ವಸ್ತುಗಳನ್ನು ಇಟ್ಟು ನಾವು ಗಂಟನ್ನು ಮಾಡಿ ಪೂಜೆ ಪುರಸ್ಕಾರಗಳ ಮಾಡಿ ನಾವು ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಮ್ಮ ಕೆಲಸ ಕಾರ್ಯದಲ್ಲಿ ನಮಗೆ ಫಲ ಸಿಗುತ್ತೆ, ಹೆಚ್ಚಿನ ಲಾಭಾಂಶ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರಾಗಿರ್ಬೋದು, ಇಲ್ಲ ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅವರು ಸಹ ಈ ಒಂದು ಗಂಟನ್ನ ಮಾಡಿ ನೀವು ಗಲ್ಲದ ಒಂದು ಬಾಕ್ಸಲ್ಲಿ ಇಟ್ಕೊಂಡು ನೀವು ಪ್ರತಿದಿನ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದನೂ ನಿಮಗೆ ಹೆಚ್ಚಿನ ಒಂದು ಲಾಭಾಂಶನ ನೋಡ್ತೀರಾ. ಮತ್ತು ಹಣಕಾಸಿನ ವಿಷಯದಲ್ಲೂ ಸಹ ನಿಮಗೆ ಒಳ್ಳೆಯದಾಗುತ್ತೆ. ವ್ಯಾಪಾರ ದಿನದಿಂದ ದಿನಕ್ಕೆ ಮೇಲ್ಗಡೆ ಹೋಗುತ್ತೆ, ಅಂದರೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ ಹೊರತು ಯಾವುದೇ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಮಾಟ ಮಂತ್ರ ದೃಷ್ಟಿಯಾಗಿರ್ಬೋದು, ಯಾವುದೇ ಒಂದು ದೋಷ ಇದ್ರೂ ಇದರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಗಂಟಿಗೆ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ನಾವು ಗಣೇಶನಿಗೆ, ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ವಸ್ತುಗಳೆಲ್ಲವನ್ನು ಸಹ ಹಾಕಿದ್ದೀವಿ. ಬಿಳಿ ಸಾಸಿವೆ ಹಣವನ್ನು ಆಕರ್ಷಣೆ ಮಾಡುತ್ತೆ, ದೋಷ ನಿವಾರಣೆ ಮಾಡುತ್ತೆ, ಮತ್ತು ಕೆಟ್ಟ ದೃಷ್ಟಿನ ನಿವಾರಣೆ ಮಾಡುತ್ತೆ. ಮತ್ತು ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದದ್ದು. ಇನ್ನು ಗರಿಕೆ ಅಂತಂದರೆ ಗಣೇಶನ ದಣಿವನ್ನು ತಣಿಸಿ, ದಣಿವು ಉಷ್ಣವನ್ನು ತಣಿಸಿದಂತಹ ಒಂದು ಗರಿಕೆ ಅಂತಲೇ ಹೇಳ್ಬೋದು. ಮತ್ತು ಗಣೇಶನಿಗೆ ತುಂಬಾ ಪ್ರೀತಿಕಾರಕವಾದಂತಹ ಗರಿಕೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಾವು ಇನ್ನೂ ಒಂದು ವಸ್ತುವನ್ನ ಸೇರಿಸಿದ್ವಿ, ಅದು ಯಾವ್ದು ಹೇಳಿ? ಆಲ್ರೆಡಿ ನಿಮ್ಗೆ ಹೇಳ್ದೆ ಅಲ್ವಾ, ಎಕ್ಕದ ಗಿಡದ ಹೂವು. ಎಕ್ಕದ ಗಿಡದ ಹೂವನ್ನ ನಾವು ಮನೆಗೆ ತಗೊಂಡು ಬಂದು ದೇವ್ರಿಗೆ ಹಾಕಿ ನಾವು ಪೂಜೆ ಪುರಸ್ಕಾರ ಮಾಡೋದ್ರಿಂದನೂ ಸಹ ಹಣ ಆಕರ್ಷಣೆ ಆಗುತ್ತೆ, ಧನಾಗಮನವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ ಅಲ್ವಾ. ಆಲ್ರೆಡಿ ಇದು ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಎಕ್ಕದ ಗಿಡದ ಹೂವನ್ನ ತಗೊಂಡು ಬಂದು ನಾವು ದೇವ್ರ ಫೋಟೋಗಳಿಗೆ ಮುಡಿಸಿ ಹೊಸ್ಲಿಗೂ ಸಹ ನಾವು ಇಟ್ಟು ನಾವು ಪೂಜೆ ಪುರಸ್ಕಾರ ಮಾಡೋದ್ರಿಂದನೂ ನಮಗೆ ಮನೆಗೆ ಧನಾಗಮನವಾಗುತ್ತೆ. ಈ ಒಂದು ವಿಷಯ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ 5 ಎಕ್ಕದ ಹೂವನ್ನು ಸಹ ತಂದು ನಾವು ಇಲ್ಲಿ ಹಾಕಿದ್ವಿ. ಇದೆಲ್ಲವನ್ನು ಸೇರಿಸಿ ನಾವು ಗಂಟು ಮಾಡಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಗಣೇಶನ ಪಾದದ ಹತ್ರ ಇಟ್ಟು ನಂತರ ಇದನ್ನ ತಗೊಂಡು ನಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ನಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ, ಕೊಡಬೇಕಾದ ನಮಗೆ ದುಡ್ಡನ್ನ ತಂದುಕೊಡ್ತಾರೆ. ಮತ್ತು ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ರೂ ಈ ಒಂದು ಗಂಟಿನಿಂದಲೇ ನಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ. ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಇದರಿಂದ ಹೊರಗಡೆ ಹೋಗಿ ನಾವು ಇದನ್ನ ಜೇಬಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಮಗೆ ಒಂದು ಪಾಸಿಟಿವ್ ಎನರ್ಜಿನೇ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಫಲ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋಗ್ದಾಗ್ಲೂ ಸಹ ನಮಗೆ ಒಳ್ಳೇದಾಗಬೇಕು, ನಮಗೆ ಎಲ್ಲದರ ಯಶಸ್ಸು ಸಿಗಬೇಕು, ನಮಗೆ ಏಳಿಗೆ ಸಿಗಬೇಕು, ಹೋಗ್ತಾ ಇರುವಂಥ ಕೆಲಸದಲ್ಲಿ ನಮಗೆ ಜಯ ಆಗಬೇಕು ಅಂತಂದರೆ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಂಡೋಗಿ. ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಧನಾಭಿವೃದ್ಧಿ ಆಗುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ಯಾವುದಾದ್ರು ಒಂದು ಕೆಲಸ ಕೈ ಹಾಕಿದರೆ ನಿಮ್ಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ, ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಧನಾಭಿವೃದ್ಧಿ ಆಗುವಂತಹ ಒಂದು ಯೋಗಕಾರಕವಾದಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದು ನಮಗೆ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ನಮಗೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಪಾರ್ವತಿ ದೇವಿಯ ಬಾಯಿಯಿಂದ ಬಂದಂತಹ ಒಂದು ತಂತ್ರದ ಪರಿಹಾರ ಇದು. ಹಾಗಾಗಿ ಇದು ಒಂದು ಸಲ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ, ಖಂಡಿತ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಒಳ್ಳೆಯ ಫಲವನ್ನೇ ನಿಮಗೆ ದೊರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಮ್ಮ ಒಂದು ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಮ್ಗೆ ಗೊತ್ತಾಗುತ್ತಲ್ವ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅಂತ. ಹಾಗಾಗಿ ನಾವು ಹಾಕುವಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋಗಳನ್ನ ನೀವು ಮಾಡಿಕೊಂಡು, ಅಂದರೆ ಕೆಲವೊಂದು ರೆಮಿಡಿಗಳನ್ನ ನೀವು ಮಾಡಿಕೊಂಡು ಒಂದು ಹೆಚ್ಚಿನ ಫಲವನ್ನೇ ನೀವು ಪಡೆದುಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಸಂಪೂರ್ಣವಾಗಿ ಒಂದು ರೂಪಾಯಿನೂ ಸಹ ನೀವು ಖರ್ಚಿಲ್ದೇ ಮನೇಲೇ ಬಳಸುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ನೀವು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು. ಹಾಗಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಕೆಲವೊಂದು ವಿಷಯಗಳು, ಮಾಹಿತಿಗಳು ನಿಮಗೆ ತಲುಪಲ್ಲ. ಸ್ಕಿಪ್ ಮಾಡ್ದೇ ಫುಲ್ಲು ನೀವು ನೋಡೋದ್ರಿಂದ ಮಾತ್ರ ನಿಮಗೆ ಎಲ್ಲ ಮಾಹಿತಿಗಳನ್ನು ನೀವು ತಿಳ್ಕೊಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಯಾಕೆಂದರೆ ನಾನು ನಿಮ್ಮ ಮನೆಯ ಮಗಳು. ಹಾಗಾಗಿ ಈ ವಿಡಿಯೋ ನಮ್ಮದಲ್ಲ, ಅಂದರೆ ಸಾರಿ, ಈ ಒಂದು ಚಾನಲ್ಲು ನಮ್ಮದಲ್ಲ, ನಿಮ್ಮ ಚಾನಲ್ಲು ಅಂತ ಹೇಳ್ತಾ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಮತ್ತು ಮತ್ತೊಬ್ಬರು ಸಹ ಇದು ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.